ಗೈಸ್, ನಂಗೆ ತುಂಬ ಖುಷಿ, ನಂದು ಯೂಟ್ಯೂಬ್ ಪೇಮೆಂಟ್ ಬಂತು. ಹಾಗೆ ಎಷ್ಟು ಬಂತು ಅಂತ ಹೇಳಿದರೆ ನೀವು ಈ ಲಾಗನ್ನು ಫುಲ್ ನೋಡಿ. ನಿಮಗೆ ಯೂಟ್ಯೂಬ್ ಪೇಮೆಂಟ್ ಬಂತಾ? ನಿಮಗೆ ಎಷ್ಟು ಬಂತು? ಹಾಯ್ ಗೈಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇದ್ದೀನಿ. ನಾನಂತೂ ಸೂಪರ್ ಆಗಿದ್ದೀನಿ. ಇವತ್ತು ಬೆಳಿಗ್ಗೆದೆಲ್ಲ ಕೆಲಸ ಎಲ್ಲ ಮುಗಿಸಿ ಇವಾಗ ಸ್ಟಿಚಿಂಗಿಗೆ ಕೂತಿದ್ದೇನೆ ಆಯಿತಾ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಮಿಷನ್ ಬೇರೆ ಹತ್ರನೇ ಇದೆ. ಹಾಗೆ ಇವಾಗಷ್ಟೇ ಕಟ್ಟಿಂಗ್ ಎಲ್ಲ ಆಯಿತು. ಕಟ್ಟಿಂಗ್ ಒಂದು ಫಸ್ಟಿಗೆ ಮಾಡಿದೆ ಮೊನ್ನೆ. ಕಟ್ಟಿಂಗ್ ಇದು ನಾನು ತೋರಿಸಿದ್ದೇನಲ್ಲ ವೀಡಿಯೋ. ಮತ್ತು ತುಂಬ ರಿಕ್ವೆಸ್ಟ್ ಬರ್ತಾ ಇದೆ, ಇದು ಸ್ಟಿಚಿಂಗ್ ಮಾಡಿದ್ದು ತೋರಿಸಿ, ಮತ್ತು ಎಂತ ಲೆಹೆಂಗದ್ದು ಬ್ಲೌಸ್ ಇದೆಯಲ್ಲ ಅದನ್ನು ಸ್ಟಿಚ್ ಮಾಡಿ ಅದನ್ನು ಕಟ್ಟಿಂಗ್ ಮಾಡೋದು ತೋರಿಸಿ, ಮತ್ತು ಕಟೋರಿ ಬ್ಲೌಸನ್ನು ಕಟ್ ಮಾಡೋದು ಆ್ಯಂಡ್ ಸ್ಟಿಚಿಂಗ್ ಮಾಡೋದನ್ನು ತೋರಿಸಿ ಅಂತ. ಸೊ ಒಂದೊಂದಾಗಿ ತೋರಿಸ್ತೀನಿ. ಯಾವುದಾದ್ರೂ ನನಗೆ ಸ್ಟಿಚಿಂಗ್ ಇದ್ದರೆ ಮಾತ್ರ ನಾನು ತೋರಿಸ್ಬೇಕಷ್ಟೇ. ಒಂದೊಂದು ನನಗೆ ಅಂತಲೇ ನಾನು ಸ್ಟಿಚ್ ಮಾಡ್ತೀನಿ. ಇವಾಗ ನನ್ನದು ಒಂದು ಏಳೆಂಟು ಸಾರಿ ಬ್ಲೌಸ್ ಎಲ್ಲ ಸ್ಟಿಚ್ ಮಾಡಲಿಕ್ಕಿದೆ. ಅದರಲ್ಲಿ ನನಗೆ ಇಷ್ಟ ಆದಂಥದ್ದು ಫಸ್ಟಿಗೆ ಸ್ಟಿಚ್ ಮಾಡ್ತೀನಿ, ನೋಡುವ. ಹಾಗೆ ಮಳೆ ಕೂಡ ಪಿರಿ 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 ಅಂತ ಬರ್ತಾ ಇದೆ. ನೋಡಿ, ನನ್ನ ಮುಖದಲ್ಲಿ ಎಷ್ಟು ಗ್ಲೋ ಕಾಣ್ತಾ ಇದೆ. ಇದು ಯಾವ ಕ್ರೀಮ್ ಹಾಕಿರ್ಬೋದು ಅಂತೇಳಿ ಕಮೆಂಟ್ ಹಾಕಿ. ನಾನು ನಿಜವಾಗಿ ಯಾವ ಕ್ರೀಮ್ಸ್ ಕೂಡ ಹಾಕೇ ಇಲ್ಲ. ಒಂದು ಬೊಟ್ಟು ಮತ್ತು ಒಂದು ಸ್ವಲ್ಪ ಲಿಪ್ಸ್ಟಿಕ್ ಹಾಕಿದ್ದೇನೆ. ಒಂದು ರೀಲ್ಸ್ ಮಾಡಲಿಕ್ಕಿತ್ತಾ ಹಾಗೆ ಮಾಡಿರೋದು. ಸೊ ಸ್ವಲ್ಪ ಸ್ಟಿಚಿಂಗ್ ಮಾಡುವ ಅಂತ. ಇದು ನಮ್ಮ ನನ್ನ ಅಮ್ಮ ಇದ್ದಾರಲ್ಲ, ಅಮ್ಮನ ಫ್ರೆಂಡ್ ಇದು ಬ್ಲೌಸ್ ಆಯಿತಾ. ಹಾಗೆ ಮೊನ್ನೆ ನಾನು ಆಟಿಗೆ ಮನೆಗೆ ಹೋಗಿರುವಾಗ ಅವರು ಬಂದಿದ್ದರು. ಹಾಗೆ ಒಂದು ಸ್ಟಿಚ್ ಮಾಡಿ ಕೊಡ್ಬೋದಾ ಅಂತ. ಹಾಗೆ ನಿಮಗೆ ಏನು ಮಾಡದೆ ಅಂತ ಹೇಳಿ ನಾನು ಮಾಡ್ತೀನಿ ಅಂತ ಹೇಳಿದ್ದೇನೆ. ಬೇರೆ ನನ್ನ ಮದುವೆಗೆ ಎಲ್ಲದಕ್ಕೂ ಕೆಲಸಕ್ಕೆಲ್ಲ ಬಂದಿದ್ರು ಆಯಿತಾ. ಸೊ ಅವ್ರದ್ದು ಬ್ಲೌಸ್ ಕಟ್ಟಿಂಗ್ ಮಾಡಿ ಆಯಿತು, ಇನ್ನು ಸ್ಟಿಚಿಂಗ್ ಮಾಡುವ. ಅವ್ರದ್ದೆಲ್ಲ ಡಿಸೈನ್ ಎಲ್ಲ ಏನಿಲ್ಲ, ಒಂದು ನನ್ನ ಲೆಕ್ಕದಲ್ಲಿ ಒಂದು ಸ್ಟಿಚ್ ಮಾಡಿ ಕೊಡುವ ಅಂತ ಫ್ರೀಯಾಗಿ ಆಯಿತಾ. ತುಂಬ ವಿಷಯಗಳು ಮಾತಾಡಲಿಕ್ಕಿದೆ ಆಯಿತಾ. ಫೇಸ್ಬುಕ್ ಫೇಸ್ಬುಕ್ ಅಂತ ಹೇಳ್ತೇನೆ, ಯೂಟ್ಯೂಬಲ್ಲಿ ಎಷ್ಟು ಪೇಮೆಂಟ್ ಬಂದಿದೆ, ಹಾಗೆ ತುಂಬ ಜನ ರಿಕ್ವೆಸ್ಟ್ ಮಾಡ್ತಾರೆ ಎಷ್ಟು ಪೇಮೆಂಟ್ ಬಂತು. ಹಾಗೆ ಇದು ಎಂತ ಅಂತ ಹೇಳಿದರೆ, ಎಷ್ಟು ಓಡಬೇಕು ವೀಡಿಯೋಸು, ಎಷ್ಟು ಓಡಿದರೆ ಎಷ್ಟು ಬರುತ್ತೆ ಒಂದು ಮಂತಿಗೆ. ನನ್ನ ರಿಲೇಷನ್, ನಂದು ಫ್ರೆಂಡ್ಸ್ ಎಲ್ಲರೂ ಕೂಡ ಹೇಳಿದ್ರು, ನಿನಗೆ ಯೂಟ್ಯೂಬಲ್ಲಿ ತುಂಬ ಅಮೌಂಟ್ ಬರ್ಬೋದಲ್ವಾ, ನೀನು ಡೈಲಿ ವೀಡಿಯೋಸ್ ಎಲ್ಲ ಹಾಕ್ತಾ ಇರ್ತೀಯಲ್ಲ ಅಂತ. ಹಾಗೆ ಎಲ್ಲರಿಗೂ ಕೂಡ ಕ್ಯೂರಿಯಾಸಿಟಿ ಇರ್ಬೋದು. ನಾನಂತೂ ಯಾವಾಗ ಲಾಗ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ ಅಂತ ಹೇಳಿದರೆ, ಒಂದು ಜನವರಿಯಲ್ಲೇನೋ ಮಾಡಿರ್ಬೇಕನ್ಸುತ್ತೆ. ಒಂದು ವರ್ಷ ಆಗ್ತಾ ಬಂತು, ಒಂದು ವರ್ಷ ಜಾಸ್ತಿ ಆಯಿತು. ಆದರೆ ಒಂದು ವರ್ಷದಲ್ಲಿ ನನಗೆ ಎಷ್ಟು ಪೇಮೆಂಟ್ ಬಂತು, ಏನು ವಿಷಯ ಅಂತ ಎಲ್ಲ ಕೂಡ ಡೀಟೇಲಾಗಿ ಹೇಳ್ತೀನಿ. ಹಾಗೆ ಸ್ಕಿಪ್ ಮಾಡದೆ ನೋಡಿ ವ್ಲಾಗನ್ನು. ಯಾರಾದರೂ ಸ್ಕಿಪ್ ಮಾಡಿದರೆ ನಿಮಗೆ ಗೊತ್ತಾಗಲ್ಲ ಏನು ಮಾತಾಡಿದೆ ಅಂತ. ಹಾಗೆ ಕಮೆಂಟ್ ಕೂಡ ಮಾಡಿ, ಎಲ್ಲರೂ ಕೂಡ ಕಮೆಂಟ್ ಮಾತ್ರ ತುಂಬ ಜನ ಮಾಡ್ತಾ ಇರ್ತೀರಿ, thank you so much. ಮತ್ತು ಹೇರ್ ಸ್ಟೈಲ್ ಇದು ಲಾಗ್ ಮಾಡಿ ಅಂತ ಕೇಳಿದರು. ಆದರೆ ಹೇರ್ ಸ್ಟೈಲ್ ಇದು ಲಾಗ್ ಮಾಡಬೇಕಾದ್ರೆ ನನ್ನದೇ ಹೇರನ್ನು ಹೇರ್ ಸ್ಟೈಲ್ ಮಾಡಿಸ್ಲಿಕ್ಕೆ ನಂಗೆ ಕಷ್ಟ ಆಗುತ್ತೆ. ಇನ್ನೊಬ್ರು ಯಾರಾದರೂ ಇದ್ದರೆ ಅವ್ರದ್ದು ಹೇರನ್ನು ಕಟ್ಟಿದರೆ ನನಗೆ ಅದೊಂದು ಇದು ಎಂತ ನೀಟಾಗಿ ಆಗುತ್ತೆ. ಮತ್ತು ಇದು ನಮ್ಮದೇ ಹೇರನ್ನು ನಮಗೆ ಕಟ್ಟಲಿಕ್ಕೆ ಆಗೋದಿಲ್ಲಲ್ಲ. ಒಂದು ಎರಡು ಮೂರು ಡಿಸೈನ್ ನನಗೆ ಸ್ಟೆಪ್ ಆಗ್ತದೆ, ಮತ್ತು ಹೀಗೇನೆ ಇದು ಬಫ್ ಮಾಡ್ತೇನೆ, ಆ ಥರ ಎಲ್ಲ ನನ್ನದೇ ನನಗೆ ಮಾಡಲಿಕ್ಕೆ ಆಗ್ತದೆ. ಹಾಗೆ ಬೇರೆ ಯಾವುದಾದ್ರೂ ಹೊಸ ಸ್ಟೈಲ್ ಯಾವುದಾದ್ರೂ ಕಟ್ಟಬೇಕಾದ್ರೂ ಸಹ ಯಾರ್ದಾದರೂ ತಲೆ ಬೇಕು ನನಗೆ. ಹಾಗೆ ಮತ್ತು ನಂದು ಆರ್ಟಿ ಎಲ್ಲ ಮುಗೀತು. ಮುಗಿದು ಬಂದು ನಿನ್ನೆ ಒಂದು ಲೈವಿಗೆ ಸಮೇತ ಹೋದೆ. ತುಂಬ ದಿನ ಆಗಿತ್ತಾಯ್ತಾ ಸಾಂಗ್ ಎಲ್ಲ ಹಾಡದೆ. ಹಾಗೆ ಒಂದು ಲೈವ್ ಕೂಡ ಮಾಡುವಂತ ಅಂದರೆ ನಾನು ತುಂಬ ಮಿಸ್ ಮಾಡ್ಕೊಳ್ತೇನೆ ಆಯಿತಾ. ಯಾಕಂದರೆ ಅದು ಸಾಂಗ್ ಹಾಡ್ತಾ ಇದ್ದವರಿಗೆ ಗೊತ್ತಾ ಗೊತ್ತಿರ್ತದೆ ಇಷ್ಟು ಸಾಂಗ್ಸ್ ಎಲ್ಲ ಹಾಡೋದೆಲ್ಲ ಮಿಸ್ ಮಾಡ್ತೀವಿ ಅಂತ. ಹಾಗೆ ವೆರಿ ಸೂನ್ ನಾನು ಇಲ್ಲಿ ಮನೆಯಿಂದ ಕೂಡ ನನ್ನ ಫೇಸ್ಬುಕ್ ಪೇಜಿಂದ ನಾನು ಒಂದು ವಾರದಲ್ಲಿ ಒಂದು ಎರಡು ಮೂರು ಲೈವ್ ಆದರೂ ನಾನು ಮಾಡ್ತೀನಿ. ಒನ್ ಅವರ್ ಎಲ್ಲ, ಒನ್ ಆ್ಯಂಡ್ ಹಾಫ್ ಎಲ್ಲ ಮಾಡ್ತೀನಿ. ಸೋಲೋ ಸಾಂಗ್ಸ್, ಒಳ್ಳೊಳ್ಳೆ ಸಾಂಗ್ಸ್ ಎಲ್ಲ ಹಾಡ್ತೀನಿ ಮತ್ತು ಕಲಿತೀನಿ. ಒಂದು ಲೈವ್ ಎಲ್ಲ ಮಾಡ್ತಿರುವಾಗ ನಮಗೆ ಸಾಂಗ್ ಕಲಿಯುವ ಅಂತ ಇಂಟ್ರೆಸ್ಟ್ ಆಗ್ತದೆ. ನಾನು ಮದುವೆ ಆದ ನಂತರ ಉಂಟಲ್ಲ ಸಾಂಗ್ಸ್ ಜಾಸ್ತಿ ಕಲೀಲೇ ಇಲ್ಲ, ಇದ್ದದ್ದು ಹಾಗೇ ಇದೆ. ಒಂದೆರಡು ಮೂರು ಸಾಂಗ್ ನಾನು ನ್ಯೂ ಸಾಂಗ್ ಕಲ್ತಿದ್ದೇನೆ ಬಿಟ್ಟರೆ ಅದು ಲೈವಿಗೆ ಹೋಗ್ತಾ ಇದ್ದರೆ, ಲೈವಲ್ಲಿ ಹಾಡ್ತಾ ಇದ್ದರೆ ಡೈಲಿ, ಆಗ ಇಂಟ್ರೆಸ್ಟ್ ಬರ್ತದೆ, ನಾನು ಈ ಸಾಂಗ್ ಕಲಿಬೇಕು, ಈ ಸಾಂಗ್ ಕಲಿಬೇಕು, ನಾನು ಹಾಡಬೇಕು ಹಾಗೆ ಹೀಗೆ ಅಂತ. ಸೊ ನಾನು ಸ್ವಲ್ಪ ಬ್ಯುಸಿ ಇದೆ ಈ ಆರ್ಟಿ ಅದು ಇದು ಎಲ್ಲ ತುಂಬ ಮುಗಿಲಿ ಅಂತ. ಮತ್ತು ಮದುವೆದ ಫಸ್ಟಿಗೆಲ್ಲ ತುಂಬ ಫಂಕ್ಷನ್ಸ್ ಅದು ಇದು ಅಲ್ಲಿ ಇಲ್ಲಿಗೆಲ್ಲ ಹೋಗಬೇಕಾಗ್ತದೆ, ರಿಲೇಷನ್ ಮನೆಗೆ ಹಾಗೆ ಹೀಗೆ ಅಂತ. ಫಸ್ಟ್ ಹೊಸ ಮದುವೆ ಆದದ್ದು ಹಾಗೆ ಹೀಗೆ ಅಂತ ಹೇಳಿ ಹಾಗೆ ಅದೆಲ್ಲ ಮುಗಿಸ್ಕೊಳ್ಬೇಕಲ್ವ. ಹಾಗೆ ಆರ್ಟಿ ಒಂದು ಕಲೀಲಿ, ಆರ್ಟಿಗೆ ಹೋದರೆ ಮತ್ತೊಬ್ಬ ಸಹ ಒಂದು ವಾರ ಎರಡು ವಾರ ನಾನು ಮನೇಲಿ ಇರ್ತೀನಿ, ಮತ್ತೆ ಪಾಸ್ ಡ್ರಾಪ್ ಆಗ್ತದೆ ಅಂತ ಹೇಳ್ಕೊಂಡು ಅದೆಲ್ಲ ಮುಗಿಸಿ ಇವಾಗ ಸ್ವಲ್ಪ ಫ್ರೀ ಆಗಿದ್ದೀನಿ. ಇನ್ನು ನಂದು ಕೆಲಸ ಸ್ಟಾರ್ಟ್ ಮಾಡಬೇಕು, ಅಂದರೆ ಸ್ಟಿಚಿಂಗ್, ಲೈವು ಮತ್ತು ಎಲ್ಲನೂ ಆಲ್ರೌಂಡರ್ ನಾನು. ಹಾಗೆ ಮತ್ತೊಂದು ಗುಡ್ ನ್ಯೂಸ್ ಏನಪ್ಪ ಅಂತ ಹೇಳಿದರೆ ನಿಮಗೆ, ನನಗೆ ಒಂದು ಮೇಕವರ್ ಇದೆ ಆಯಿತಾ. ಒಬ್ಬರು ಅಂದರೆ ಒಬ್ಬರು ನನ್ನ ಫ್ರೆಂಡ್ ಒಬ್ಬರು ಪಾರ್ಲರಿನವರು, ಅವರಿಗೆ ಎಂಥದ್ದು ಅದು ಎಂತ ಹೇಳೋದು ಕಾಂಪಿಟೇಷನ್ ಇದೆ ಅಂತೆ. ಅದಕ್ಕೆ ನನ್ನನ್ನು ಇದು ಅಯ್ಯೋ ಅದಕ್ಕೆ ನನ್ನನ್ನು ಸೆಲೆಕ್ಟ್ ಮಾಡಿದ್ದಾರೆ ಆಯಿತಾ. ಹಾಗೆ ನಾನು ಹೇಗೆ ಕಾಣ್ತೇನೆ ಗೊತ್ತಿಲ್ಲ, ಒಂದು ಸ್ಪರ್ಧೆ ಇದೆ ಅವರಿಗೆ. ಹಾಗೆ ಒಬ್ಬರನ್ನ ಯಾರನ್ನಾದರೂ ಮಾಡೆಲ್ ಆಗಿ ಇದು ರೆಡಿ ಮಾಡಲಿಕ್ಕೆ, ಅದಕ್ಕೆ ನಾನು ನನ್ನನ್ನು ಸೆಲೆಕ್ಟ್ ಮಾಡಿದ್ದಾರೆ. ನೋಡುವ ನನ್ನನ್ನು ಯಾವ ಥರ ರೆಡಿ ಮಾಡ್ತಾರೆ ಅಂತ. ಯಾವಾಗ ಅಂತ ಹೇಳಿದರೆ next month three four two ಆ ಡೇಟಿಗೆ ಇರ್ಬೋದು ಅಂತ ಹೇಳಿದ್ದಾರೆ. ಹಾಗೆ ಫ್ರೀ ಮಾಡ್ಕೊಳ್ಬೇಕು, ಅದು ಇಲ್ಲಿ ಬೀಚ್ ರೋಡಲ್ಲೇ ಇರುವಂಥದ್ದು. ಹಾಗೆ ಇನ್ನೊಬ್ರು ಹೇಳಿದ್ರು ಆಯ್ತಾ, ರಾಧೆ ವೇಷದ್ದು ಅದೊಂದು ಹೇಳಿದ್ರು. ಅವ್ರದ್ದೇನೋ ಸುದ್ದಿ ಇರಲಿಲ್ಲ, ನಾನು ಒಪ್ಪಿದ್ದೆ ಆಯಿತು ಅಂತ. ಒಂದು ಚಂದ ಅಲ್ಲ, ನನಗೆ ಮೊದಲಿಂದಲೇ ಆ ಥರ ಎಲ್ಲ ಫೋಟೋಶೂಟು ಅದಿದೆಲ್ಲ ನಂಗೆ ತುಂಬ ಇಷ್ಟ ಆಯಿತಾ. ಹಾಗೆ ನಾನು ಒಪ್ಪಿದ್ದೆ, ಅವ್ರು ಸಹ ನನ್ನನ್ನು ಸೆಲೆಕ್ಟ್ ಮಾಡಿದರು. ಅದು ಇಲ್ಲಿ ಮಂಗಳೂರಿನವರೇ, ಒಂದು ಪಾರ್ಲರ್ನವರು. ಓಕೆ ಅಂತ ಹೇಳಿದ್ದೆ. ಆವಾಗ ನಾನು ಆಟಿಗೆ ಬೇರೆ ಹೋಗಿದ್ನ, ಅವರು ಒಂಬತ್ತು ಹತ್ತಕ್ಕೆ ಡೇಟ್ ಕೊಟ್ಟಿದ್ರು, ಆ ಟೈಮಿಗೆ ಬರಬೇಕು ನಮ್ಮ ಪಾರ್ಲರಿಗೆ ಅಂತ. ಸೊ ಅವತ್ತು ನಾನು ನನ್ನ ಮನೆಯಲ್ಲಿ ಇದ್ದೆ. ನನ್ನ ಮನೆಯಿಂದ ಗಂಡನ ಮನೆಗೆ ಟೆನ್ನಿಗೆ ಹೋದದ್ದಲ್ಲ, ಹಾಗೆ ನನಗೆ ನೈನ್ ಟೆನ್ನಿಗೆ ನನಗೆ ಬರಲಿಕ್ಕೆ ಆಗಿರಲಿಲ್ಲ. ಮತ್ತು ಇವಾಗ ಎಂತ ಅಂತ ಸುದ್ದಿ ಇಲ್ಲಪ್ಪ ಅವ್ರದ್ದು, ಗೊತ್ತಿಲ್ಲ ನನಗೆ. ಆದರೆ ಇದೊಂದು ಕನ್ಫರ್ಮ್ ಆಗಿದೆ ನಿನ್ನೆ ಅಷ್ಟೇ. ಹಾಗೆ ಅದಕ್ಕೆ ಎಲ್ಲರೂ ಕೂಡ ಸಪೋರ್ಟ್ ಮಾಡಬೇಕು. ಫೋಟೋಸ್ ಎಲ್ಲ ಹಾಕ್ತೇನೆ, ಜಾಸ್ತಿ ಲೈಕ್ ಕಮೆಂಟ್ ಎಲ್ಲ ಕೊಡಿ, ಅವ್ರಿಗೆ ಕೂಡ ಖುಷಿಯಾಗಲಿ ನನ್ನಿಂದ. ಮತ್ತು ಕಮೆಂಟ್ ಹಾಕಿ ಯಾವ ಥರ ಮೇಕಪ್ ಮಾಡಿದ್ದಾರೆ, ಹೇಗಾಗಿದೆ, ಹೇಗೆ ಕಾಣ್ತಿದ್ದೆ ಅಂತ. ಹಾಗೆ ಅವರು ಕೂಡ ಕ್ಯೂರಿಯಾಸಿಟಿಯಲ್ಲಿ ಇದ್ದಾರೆ ಆಯಿತಾ. ಅಂದರೆ ನಾನಿವಾಗ ಸ್ವಲ್ಪ ಮಾಡೆಲ್ ಆಗಿ ರೆಡಿ ಆಗ್ತೇನಲ್ಲ, ಈಗ ಅವ್ರ ಸ್ಟೇಟಸ್ ಎಲ್ಲ ನೋಡ್ತಾ ಇರ್ತಾರೆ, ನಾನು ಆಚೆ ಈಚೆ ಹೋಗುದು ಅದೆಲ್ಲ ವೀಡಿಯೋಸು ಮತ್ತು ಫೋಟೋಸ್ ಎಲ್ಲ ಹಾಕ್ತಾ ಇರ್ತೇನಲ್ಲ, ಹಾಗೆ ಅವರಿಗೆ ತುಂಬ ಇಷ್ಟ ಆಯ್ತು. ನಾನು ತುಂಬ ಸ್ಟೈಲ್ ಆಗಿದ್ದೀನಿ, ತುಂಬ ಚೇಂಜ್ ಆಗಿದ್ದೀರಾ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನನ್ನನ್ನು ಸೆಲೆಕ್ಟ್ ಮಾಡಿದ್ದಾರೆ. ಖಂಡಿತವಾಗ್ಲೂ ಫೋಟೋಸಿಗೆ ಒಳ್ಳೆ ಪೋಸ್ ಎಲ್ಲ ಕೊಟ್ಟು ಅವರಿಗೆ ಒಂದು ಪ್ರೈಸ್ ಬರುವ ಹಾಗೆ ಮಾಡ್ತೀನಿ ನಾನು ಕೂಡ. ನೀವು ಕೂಡ ಕಮೆಂಟ್ ಎಲ್ಲ ಹಾಕಿ, ಒಳ್ಳೆ ಒಳ್ಳೆ ಕಮೆಂಟ್ ಹಾಕಿ, ಯಾವ ಥರ ಮೇಕಪ್ ಮಾಡಿದ್ದಾರೆ, ಹೇಗೆ ಕಾಣ್ತಾ ಇದ್ದೆ ಅಂತೆಲ್ಲ. ಹಾಗೆ ಮತ್ತು ನಿಮಗೆ ಕಾಂಟ್ಯಾಕ್ಟ್ ಮಾಡ್ಬೋದು ಅವರನ್ನು ಕೂಡ. ಮ್ಯಾರೇಜಿಗೆ ಹಾಗೆ ವೆಡ್ ವೆಡ್ಡಿಂಗ್ ಆ್ಯನಿವರ್ಸರಿ ಎಲ್ಲ ಪ್ರೋಗ್ರಾಮ್ ಮಾಡ್ತಾರಲ್ಲ, ಬರ್ಡೇ ಇದೆಲ್ಲ, ಅದಕ್ಕೆಲ್ಲ ಕಲ್ ಕರಿಬೋದು. ನನ್ನ ಅದೊಂದೇ ಹೆಸರು ಹೇಳಿ ಅವರಿಗೆ, ನನ್ನಿಂದಾಗಿ ಕೂಡ ಡಿಸ್ಕೌಂಟ್ ಮಾಡ್ಬೋದು. ನಾನು ನಾನು ಹೇಳಿರ್ತೇನೆ ಅವ್ರ ಹತ್ರ, ನನ್ನ ಪರಿಚಯದವರು ಹಾಗೆ ಹೀಗೆ ಅಂತ. ಸೊ ಹಾಗೆ ಅದೊಂದು ತುಂಬ ಖುಷಿ ಇದೆ ನನಗೆ.
ಮತ್ತು ಆ ಫೋಟೋಶೂಟಿಗೆಲ್ಲ ನನ್ನ ನನ್ನ ಹಸ್ಬೆಂಡ್ ಯಾವುದಕ್ಕೂ ಬೇಡ ಅಂತ ಹೇಳೋದಿಲ್ಲ, ಅದೊಂದು ನನ್ನದು ಪ್ಲಸ್ ಪಾಯಿಂಟ್. <laughs> ನನಗೆ ಏನು ಇಷ್ಟ ಇದೆ ಅದಕ್ಕೆ ಒಂದು ಸಪೋರ್ಟ್ ಮಾಡ್ತಾರೆ, ಅದೊಂದು ತೊಂದರೆ ಇಲ್ಲ. ಮತ್ತು ಅವರಿಗೆ ಜಾಸ್ತಿ ಇದು ಹೀಗೆ ಹಳ್ಳಿ ಗುಗ್ಗು ಥರ ಇರೋದೆಲ್ಲ ಇಷ್ಟ ಇಲ್ಲ, ಅವರಿಗೆ ಒಂಥರ ಮಾಡರ್ನ್ ಆಗಿ ಇರಬೇಕು, ಆ ಥರ ಎಲ್ಲ ನಂಗೆ ಇಷ್ಟ. ಹಾಗೆ ನನಗೆ ಎಲ್ಲದಕ್ಕೂ ಸಪೋರ್ಟ್ ಇದ್ದಾರೆ, ಅದೊಂದು ತುಂಬ ಖುಷಿ. <laughs> ನಾನು ಅದಕ್ಕೆ ನಿಜವಾಗಿ ಹಳ್ಳಿಯಲ್ಲಿ ಇರ್ತಾರಲ್ಲ, ಈಗ ಹಳ್ಳಿಯಲ್ಲಿ ಎಂತ ಈ ತೋಟದ ಕೆಲಸ, ಕೃಷಿ ಅದೆಲ್ಲ ಮಾಡ್ತಾ ಮನೇಲಿ ಇರ್ತಾರೆ ನೋಡಿ ಅವರೆಲ್ಲ. ಅಂದರೆ ಅವರಿಗೆ ಹಳ್ಳಿದು ಲೈಫಿದು ನಾಲೆಜ್ ಬಿಟ್ಟರೆ ಹೊರಗಡೆ ಲೈಫಿದು ನಾಲೆಜ್ ಅಷ್ಟೊಂದು ಇರೋದಿಲ್ಲ. ಆಗ ನಮಗೆ ನಾವು ಪೇಟೆಯಲ್ಲಿದ್ದವರಿಗೆ ಸ್ವಲ್ಪ ಕಷ್ಟ ಆಗ್ತದೆ ಅಡ್ಜಸ್ಟ್ ಆಗಲಿಕ್ಕೆ. ಹಾಗೆ <laughs> ನಾನು ಅದನ್ನೆಲ್ಲ ಥಿಂಕ್ ಮಾಡ್ತಿದ್ದೆ ಆಯಿತಾ. ಮತ್ತು ಹಳ್ಳಿಯಲ್ಲಿರುವವರು ಹೇಗೆ ಗೊತ್ತುಂಟಾ, ಅವರು ಅದೇ ಒಂದು ನಾಲ್ಕು ರೌಂಡ್ ಮಧ್ಯದಲ್ಲಿ ಇರ್ತಾರೆ, ಅವರಿಗೆ ಎಂತ ಮಾಡಿದರೂ ತಪ್ಪು. ಅವರಿಗೆ ಹೇಗೆ ಇರ್ತಾರೆ ಮತ್ ಮದುವೆ ಆದ ನಂತರ ಹೀಗೆ ಒಂಥರ ಎಂತ ಹೇಳುದು, ಹೇಗೆ ಇರಬೇಕು ಅಂತ ಅವ್ರು ಬಯಸ್ತಾರೆ. ಅವ್ರು ಹೇಗಿರ್ತಾರೆ, ಈಗ ಮೊದಲಿನ ಕಾಲದಲ್ಲೆಲ್ಲ ಅವ್ರು ಹೇಗಿರ್ತಾರೆ ಹಾಗೆ ಇರಬೇಕಂತ ಅವ್ರು ಬಯಸ್ತಾರೆ. ಆದರೆ ಇವಾಗದ ಹೆಣ್ಮಕ್ಳಾಗಲಿ ಗಂಡ್ಮಕ್ಳಾಗಲಿ ಆ ಥರ ಇರೋದೆಲ್ಲ ಕಮ್ಮಿ. ಹಾಗೆ ನನಗಂತೂ ತುಂಬ ಭಯ ಆಯಿತು. ಅಂದರೆ ನಮಗೆ ಹುಡುಗಿಯರಿಗೆ ಮೈನಾಗಿ ಮದುವೆ ಆಗುವ ಮುಂಚೆ ನೀನು ಗಂಡನ ಮನೆಗೆ ಹೋಗಿ ಹೋದ ಮೇಲೆ, ಗಂಡನ ಮನೆಗೆ ಹೋದ ಮೇಲೆ ನೀನು ಹೇಗೆ ಬೇಕಾದರೂ ಇರು, ನೀನು ಎಷ್ಟು ಜಾಲಿ ಬೇಕಾದರೂ ಇರ್ಬೋದು, ಗಂಡ ಸಪೋರ್ಟ್ ಮಾಡ್ತಾನೆ ಹಾಗೆ ಹೀಗೆ ಅಂತ ಹೇಳ್ತಾರೆ. ಮದುವೆ ಆಗುವ ಮುಂಚೆ ತಾಯಿ ಮನೆಯಲ್ಲಿ ಫ್ರೀಡಮ್ ಅಷ್ಟೊಂದು ಇರುವುದಿಲ್ಲ ಹುಡುಗಿಯರಿಗೆ. ಹಾಗೆ ಅಂದರೆ ಅವರು ಅವರಿಗೆ ಹೇಗೆ ಇರ್ತದೆ ಅಂತ ಹೇಳಿದರೆ, ಮದುವೆ ಆಗುವವರೆಗೆ ಒಂದು ಒಳ್ಳೆ ಹೆಸರಲ್ಲಿ, ಅಂದರೆ ಯಾರು ಏನು ಹೇಳೋದಾಗೆ ಇರಬೇಕು, ಬ್ಲ್ಯಾಕ್ ಮಾರ್ಕ್ ಇರಬಾರ್ದು ಅಂತೇಳಿ ಅವರು ತುಂಬ ಕಂಡೀಷನ್ ಹಾಕ್ತಾರೆ ಹುಡುಗಿಯರಿಗೆ, ಆಲ್ಮೋಸ್ಟ್ ಎಲ್ಲರಿಗೂ. ಇದು ತಪ್ಪಾದರೆ ಕ್ಷಮಿಸಿ, ಯಾರಾದರೂ ಯಾರಿಗಾದರೂ ಬೇಸರ ಆದರೆ, ಯಾರಿಗೆ ಹರ್ಟ್ ಮಾಡುವ ಹಾಗೆ ನಾನು ಹೇಳ್ತಾ ಇಲ್ಲ. ಮತ್ತು ಎಂತಂತ ಹೇಳಿದರೆ ಹಾಗೆ ಇರ್ತದಾ, ನನಗೆ ನಿಜವಾಗಿ ಮರ್ತೇ ಹೋಗಿತ್ತಾಯ್ತು, ಏನು ಟಾಪಿಕ್ ಮಾತಾಡ್ತಾ ಇದ್ದೆ ಅಂತೇಳಿ ನಂಗೆ ಮರ್ತೇ ಹೋಯಿತು. ಒಂದು ಸೈಡಲ್ಲಿ ಜೋರು ಮಳೆ ಬೇರೆ ಬರ್ತಾ ಇದೆ, ನಾನು ಮಾತಾಡಿದ್ದು ಕೇಳ್ತಾ ಇಲ್ವಾ, ಸ್ವಲ್ಪ ಸೌಂಡ್ ಕಮ್ಮಿ ಇರ್ಬೋದು ಇದಕ್ಕಿಂತ ಮುಂಚಿನ ವೀಡಿಯೋದಲ್ಲಿ. ಇವಾಗ ಕಟ್ ಮಾಡಿ ಇನ್ನೊಂದು ವೀಡಿಯೋ ಮಾಡ್ತಾ ಇದ್ದೇನೆ, ಹಾಗೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಮತ್ತು ಅದೇ ನಾನು ಹೇಳಿದೆ ಅಲ್ಲ, ಮದುವೆ ಆಗೋ ಮುಂಚೆ ಮನೆಯಲ್ಲಿ ಅಷ್ಟೊಂದು ಹುಡುಗಿಯರಿಗೆ ಫ್ರೀಡಮ್ ಇರೋದಿಲ್ಲ. ಮದುವೆ ಆಗುವವರೆಗೆ ನೀನು ಒಂದು ಸ್ವಲ್ಪ ಒಳ್ಳೆದ್ರಲ್ಲಿ ಇರು. ಮದುವೆ ಆದ ನಂತರ ಕೂಡ ಹಾಗಿರ್ತದೆ, ಆದರೆ ಮದುವೆ ಆದ ನಂತರ ನಿನಗೆ ನಿನ್ನ ಗಂಡ ಸಪೋರ್ಟ್ ಮಾಡ್ತಾರೆ, ಮತ್ತು ನೀನು ಹೇಗೆ ಬೇಕಾದರೂ ಇರು ಅಂತೆಲ್ಲ ಹೇಳ್ತಾರೆ. ಆದರೆ ಹುಡುಗಿಯರಿಗೆ ನೋಡಿ, ಮದುವೆ ಆಗೋ ಮುಂಚೆನೂ ಒಂದು ಗೂಡಲ್ಲಿ ಹಾಕಿದಾಗಿದ್ದರೆ, ಮದುವೆ ಆದ ನಂತರನೂ ಗಂಡನ ಮನೆಯಲ್ಲಿ ಹಾಗೆ ಗಂಡ ಕೂಡ ಹಾಗೇ ನೋಡಿಕೊಂಡ್ರೆ ಹುಡುಗಿಯರ ಲೈಫ್ ಹೇಗಿರ್ತದೆ? ತುಂಬ ಬೇಸರ ಆಗ್ತದಲ್ಲ. ಒಬ್ ಒಬ್ಬೊಬ್ಬರದಂತ ಅಲ್ಲ, ಒಂದು ಸಾಧಾರಣ ಒಂದು ಫಿಫ್ಟಿ ಪರ್ಸೆಂಟ್ ಜನರದ್ದು ಲೈಫ್ ಆ ಥರನೇ ಇರ್ತದೆ. ಇದು ಮದುವೆ ಆದ ನಂತರನೂ ಇದು ಎಂತ ನಾಲ್ಕು ಗೋಡೆ ಮಧ್ಯೆ ಇರಬೇಕು, ಮದುವೆ ಆಗುವ ಮುಂಚೆನೂ ನಾಲ್ಕು ಗೋಡೆ ಮಧ್ಯೆ ಇರಬೇಕು ಅಂತ. ಇವಾಗ ಜನ್ಮ ಅಂತ ಇರುವುದು, ಈಗ ಏಳು ಜನ್ಮ ಇದೆ ಅಂತ ಹೇಳ್ತಾರೆ, ಆದರೆ ಏಳು ಜನ್ಮ ಇದೆ ಇಲ್ವಾ ಅಂತ ನಮಗೆ ಗೊತ್ತಿರುವುದು. ಯಾಕಂದರೆ ಒಂದು ಒಂದು ಜನ್ಮದಲ್ಲಿ ಮನುಷ್ಯನಾಗಿ ಹುಟ್ಟುವುದು, ಮತ್ತೊಂದು ಜನ್ಮದಲ್ಲಿ ಪ್ರಾಣಿಯಾಗಿ ಹುಟ್ಟುವುದು. ಹಾಗೆ ಮೊದಲಿನ ಜನ್ಮ ಜನ್ಮದಲ್ಲಿ ನಾವು ಯಾವ ಥರ ಇದ್ವಿ, ಈ ಜನ್ಮದಲ್ಲಿ ನಾವು ಚೇಂಜ್ ಮಾಡ್ಕೊಳ್ಬೇಕು ಅಂತ ಹೇಳಿದರೆ ನಮಗೆ ಆ ಮೈಂಡ್ ಸೆಟ್ಟೇ ಇರೋದಿಲ್ಲಲ್ಲ, ನಾವು ಯಾವ ಥರ ಹುಟ್ಟಿರ್ತೇವೆ ಅಂತ ನಮಗೆ ಗೊತ್ತಿರೋದಿಲ್ಲಲ್ಲ. ಹಾಗೆ ಹಾಗೆ ಆ ಥರ ಎಲ್ಲ ಇರ್ತದೆ ಲೈಫು. ಹಾಗೆ ನಾನಂತೂ ತುಂಬ ನನಗೆ ಮ್ಯಾರೇಜಿಗೆ ನನ್ನನ್ನು ಹುಡುಗ ಎಲ್ಲ ನೋಡಲಿಕ್ಕೆ ಬರುವಾಗ <laughs> ನಾನು ಅದನ್ನೆಲ್ಲ ಥಿಂಕ್ ಮಾಡ್ತಿದ್ದೆ. ನನಗೆ ಒಂದು ಸ್ವಲ್ಪ ಈಗ ಹಳ್ಳಿಯಲ್ಲಿ ಇದ್ದರೂ ಅವರು ಸ್ವಲ್ಪ ಹೊರಗಡೆ ಕೆಲಸ ಮಾಡುವವರಾಗಿರಬೇಕು. ಆಗ ಅವರಿಗೆ ಈಗ ಹಳ್ಳಿಯ ಲೈಫ್ ಸಹ ಗೊತ್ತಿರಬೇಕು, ಹಾಗೆ ಸಿಟಿಯ ಲೈಫ್ ಸಹ ಗೊತ್ತಿರಬೇಕು, ಇಡೀ ಸಮಾಜದ ಬಗ್ಗೆ ಗೊತ್ತಿರಬೇಕು. ಹಾಗೆ ಗೊತ್ತಿದ್ದರೆ ಅವರು ನಮಗೆ ಸಪೋರ್ಟ್ ಮಾಡ್ತಾರೆ. ಅದೇ ಖಾಲಿ ಹಳ್ಳಿಯ ಬಗ್ಗೆ ಮಾತ್ರ ಗೊತ್ತಿದ್ದರೆ ಅವರು ಹಳ್ಳಿಯದ್ದು ಮಾತ್ರ ಯೋಚನೆ ಮಾಡ್ತಾರೆ, ಅದೇ ಪೇಟೆಯ ಬಗ್ಗೆ ಅಂದರೆ ಪೇಟೆಯದ್ದು ಮಾತ್ರ ಯೋಚನೆ ಮಾಡ್ತಾರೆ. ಆ ಥರ ಎಲ್ಲ ಹೀಗೆ ಈಕ್ವಲ್ ಆಗಿರಬೇಕು, ಎಲ್ಲ ವಿಷಯಗಳು ಗೊತ್ತಿರಬೇಕು. ಹಾಗೆ ನನಗೆ ಆ ಥರ ಒಂದು ಮೈಂಡ್ಸೆಟ್ ಇತ್ತು ಆಯಿತಾ. <laughs> ಹಾಗೆ ಅದೊಂದು ನನಗೆ ನೆರವೇರಿದೆ, ತುಂಬ ಖುಷಿ ಅದರಲ್ಲಿ ಒಂದು. ಮತ್ತೇನಿಲ್ಲ. ಮತ್ತು ಇದು ಎಂತಪ್ಪ, ಹಾಗೆ ಇವಾಗ ನಾನು ಸ್ಟಿಚಿಂಗ್ ಮಾಡಬೇಕು. ಅಂದರೆ ನನಗೆ ಫುಲ್ ಅಂದರೆ ಫುಲ್ ಕೆಲಸ ಇರ್ತದೆ ಮಾರ್ರೆ, ಎಂತ ಮಾಡೋದು, ಕೆಲಸ ಮಾಡ್ತಾ ಮಾಡಿಕೊಂಡು ನಾನು ಒಂದೊಂದು ಸ್ವಲ್ಪ ಟೈಮ್ ಮಾಡಿಕೊಂಡೆ ನಾನು ಲಾಗ್ ಮಾಡೋದು. ಲಾಗ್ ನಾನು ಡೈಲಿ ಅಪ್ಲೋಡ್ ಮಾಡದಿದ್ದರೆ ಉಂಟಲ್ಲ, ಅಬ್ಬ ಲಾಗ್ ನನಗೆ ಡೈಲಿ ಅಪ್ಲೋಡ್ ಮಾಡದಿದ್ದರೆ ಇನ್ಸೈಟ್ ಎಲ್ಲ ಬೀಳ್ತದೆ, ಮತ್ತು ವಾಪಸ್ ರೀಚ್ ಆಗೋದೆಲ್ಲ ಕಮ್ಮಿ ಆಗ್ತದೆ. ಹಾಗೆ ನಮಗೆ ಒಂದು ವೀಡಿಯೋಸ್ ಮಿನಿಮಮ್ ಒಂದು ಹತ್ತು ಸಾವಿರ ಆದರೂ ಓಡಿದರೆ ಅದರಷ್ಟು ಖುಷಿ ಯಾವುದಿಲ್ಲ. ಆದರೆ ಇವಾಗ ಇವಾಗ ಹತ್ತು ಸಾವಿರ ಎಲ್ಲ ಓಡೋದಿಲ್ಲ, ಅವತ್ತೆಲ್ಲ ಹೋಗ್ತಿತ್ತು ಹತ್ತು ಸಾವಿರ ಹನ್ನೆರಡು ಸಾವಿರ ಎಲ್ಲ. ಹಾಗೆ ನೋಡುವ, ಅದೊಂದು ತುಂಬ ಅಂದರೆ ಎಂತ ಅಂತ ಹೇಳಿದರೆ ಒಬ್ಬೊಬ್ಬರು ಫುಲ್ ಓಪನ್ ಆಗಿ ಲೈವ್ ಇದರಲ್ಲಿ ಯೂಟ್ಯೂಬಲ್ಲೆಲ್ಲ ಹಾಕ್ತಾರೆ ವಿಡಿಯೋಸು. ನಮಗೆಂತಾದರೂ ಪ್ರಾಬ್ಲಮ್ ಇದ್ದರೆ ಸಾಧಾರಣ ನೇರವಾಗಿ ಹೇಳೋದು ಹಾಗೆ ಹೀಗೆ ಅಂತ. ಆದರೆ ನಮಗೆ ಎಲ್ಲ ವಿಷಯಗಳನ್ನು ನಮಗೆ ಸಹ ಹಾಕಲಿಕ್ಕೆ ಆಗೋದಿಲ್ಲ. ಆ ಥರ ಎಲ್ಲ ಒಬ್ರೊಬ್ರದ್ದು ವೀಡಿಯೋಸು ರೀಚ್ ಆಗ್ತದೆ. ಆದರೆ ನಾವು ನಾನು ನೇ ಯಾವುದಾದ್ರೂ ಒಳ್ಳೆ ಕಂಟೆಂಟ್ ಇದ್ದರೆ ಮಾತ್ರ ಹಾಕ್ತೇನೆ. ಹಾಗೆ ಸಪೋರ್ಟ್ ಮಾಡಿ, ಓಕೆನಾ?
ತುಂಬ ದಿನ ಆಯ್ತಲ್ಲ ಹಾಗೆ ಆಯಿಲ್ ಹಾಕ್ತಾ ಇದ್ದೆ ಇದಕ್ಕೆ, ನನ್ನ ಮಿಷಿನಿಗೆ. ಮಿಷಿನು ಒಂದು ಎರಡು ವಾರ ಆಯಿತಾ ಅಂತ ವರ್ಕ್ ಎಲ್ಲ ಮಾಡಿದೆ ಹಾಗೆ. ಇನ್ನು ನಾನು ಸ್ವಲ್ಪ ವರ್ಕ್ ಅದು ಇದು ಎಲ್ಲದರಲ್ಲಿ ಇರ್ತೇನೆ. ಎಲ್ಲ ಬ್ಯುಸಿ ಅಂದರೆ ಬ್ಯುಸಿ ಆಗಬೇಕು ನನ್ನ ಲೈಫು ಅಂತ. ಹಾಗೆ ನನಗೆಂತ ಗೊತ್ತಾ, ನಾವು ಈಗ ಅಂದರೆ ತುಂಬ ಜನ ಹೇಳ್ತಾರೆ, ನೀವು ಏನು ಮ್ಯಾರೇಜ್ ಆದಮೇಲೆ ನೀವು ರೂಮಲ್ಲಿ ಇರೋದು ಹಾಗೆ ಹೇಗೆ ಅಂತ. ನಾವಿಲ್ಲಿ ಜಾಬಿಗೆ ಬಂದಿರೋದು. ಮತ್ತು ಎಂತ ಅಂತ ಹೇಳಿದರೆ ಮೈನಾಗಿ ನಾನೊಂದು ವಿಷಯ ಹೇಳ್ತೇನೆ. ತುಂಬ ಜನ ಮನೆಯಲ್ಲಿ ಅಪ್ಪ ಅಮ್ಮನವರೆಲ್ಲ ಮಾಡಿಟ್ಟಿರ್ತಾರಲ್ಲ, ಅದನ್ನು ಇದು ಮಾಡಿಕೊಂಡು ಇದು ಮನೆಯಲ್ಲಿ ಇರ್ತಾರೆ, ಗೊತ್ತಾಯ್ತಾ? ಅವರಿಗೆ ಬೇರೆ ಏನು ಜವಾಬ್ದಾರಿ ಇರುವುದಿಲ್ಲ. ಅಂದರೆ ಹಾಂ ಮನೆಯಲ್ಲಿ ಮಾಡಿಟ್ಟಿದ್ದಾರೆ, ಉಂಟು ಬೇಕಾದಷ್ಟು, ಹಾಂ ಇಲ್ಲಿ ಕೂತ್ಕೊಂಡು ತಿನ್ಕೊಂಡಿರುವ ಅಂತ. ನಮಗೆ ಕೂಡ ಕಷ್ಟಗಳು ಗೊತ್ತಿರಬೇಕು, ನಾವು ಸಹ ಒಂದು ಏನಾದರೂ ಮಾಡಿ ಮಾಡಿರಬೇಕು, ಸ್ವಂತ ನಾವೇ ಮಾಡಿರ್ಬೋದು ಇರಬೇಕು. ಆಗ ನಮ್ಮ ಮಕ್ಕಳಿಗೆ ನಮಗೆ ಹೇಳಲಿಕ್ಕಾಗ್ತದ ನಾವು ಇಷ್ಟು ಕಷ್ಟ ಬಂದು ಬಂದು ಇದೆಲ್ಲ ಮಾಡಿದ್ದೀವಿ ಅಂತ. ಮತ್ತು ಬೇರೆಯವ್ರ ಕೈ ತೋರಿಸಿ ಹೇಳ್ಬಾರ್ದು, ಅದು ನೀನೇನು ಮಾಡಿದ್ದೆ, ನಿನ್ನ ಅಪ್ಪ ಅಲ್ಲ ಎಲ್ಲ ಮಾಡಿಟ್ಟದ್ದು ಅಂತ ಆ ಥರ ಹೇಳಬಾರ್ದಲ್ಲ. ಅದಕ್ಕೆ ನಾವು ಅಂದರೆ ಝೀರೋದಲ್ಲಿ ಇರ್ ಇದ್ದವರು ಯಾವ ಥರ ಮೇಲೆ ಬರಬೇಕು ಅಂತೇಳಿ ನಾವೊಂದು ಶ್ರಮ ಇರಬೇಕು, ಒಂದು ಗುರಿ ಇರಬೇಕು. ಆವಾಗ ನಾವೆಲ್ಲರೂ ಕೂಡ ಬೇರೆಯವ್ರ ಬಗ್ಗೆ ಯೋಚನೆ ಮಾಡಲಿಕ್ಕೂ ಟೈಮ್ ಇರುವುದಿಲ್ಲ, ಗೊತ್ತಾಯ್ತಾ? ಈಗ ಮನೆಯಲ್ಲೇ ಬಿದ್ದಿರ್ತಾರಲ್ಲ ಅಂಥವರಿಗೆಲ್ಲ ಬೇರೆಯವ್ರ ಬಗ್ಗೆನೇ ಯೋಚನೆ ಮಾಡೋದು, ಅವಳಿಗೆ ಇವಳಾಗೆ ಹಾಗೆ ಹೇಗೆ ಅಂತ. ಅದೇ ನಾವು ನಮ್ಮ ಕೆಲಸದ ಮೇಲೆ ಬ್ಯುಸಿಯಾಗಿದ್ದರೆ ನಮಗೆ ಯಾರ ಬಗ್ಗೆನೂ ಯೋಚನೆ ಮಾಡಲಿಕ್ಕೆ ಕೂಡ ಟೈಮೇ ಇರುವುದಿಲ್ಲ. ಮತ್ತು ಬೇರೆಯವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡೋದು, ಫೋನಲ್ಲಿ ಆಚೆಯಿಂದ ಈಚೆಗೆ ಹೇಳಿಕೊಡೋದು, ಅದು ಕೂಡ ಮಾಡಲಿಕ್ಕೆ ನಮಗೆ ಇದು ಟೈಮ್ ಸಾಕಾಗೋದಿಲ್ಲ, ಇರೋದು ಸಹ ಇಲ್ಲ. ಹಾಗೆ ಎಲ್ಲರ ಹತ್ರ ಎಷ್ಟು ಬೇಕಷ್ಟೇ, ಎಲ್ಲರ ಹತ್ರ ಒಳ್ಳೇದಿರಬೇಕು, ಆದರೆ ಎಷ್ಟು ಬೇಕಷ್ಟಕ್ಕೆ ಇರಬೇಕು. ಇವಾಗ ನೋಡಿ ತುಂಬ ಜನ ಹೇಳ್ತಾರೆ, ಹುಡುಗಿಯರಿಂದ ಇದು ಮನೆಯೆಲ್ಲ ಹಾಳಾಗೋದು, ಫೋನಲ್ಲಿ ಆಚೆ ಈಚೆ ಹೇಳೋದು, ಅದು ನಿಜವಾಗಿ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್. ಇದು ಗಂಡು ಮಕ್ಕಳು ಕೆಲಸಕ್ಕೆ ಹೋಗ್ತಾರೆ, ಕೆಲಸಕ್ಕೆ ಹೋಗಿ ಅವ್ರು ಅದರದ್ದೇ ಬ್ಯುಸಿ ಇರ್ತಾರೆ, ಮನೆಯದು ಅದು ಇದು ನಿಭಾಯಿಸಬೇಕು ಹಾಗೆ ಹೀಗೆ ಅಂತ ಇರ್ತದೆ. ಹೆಣ್ಮಕ್ಳು ಏನು ಮಾಡ್ತಾರೆ ಅಂದರೆ, ಹೆಣ್ಮಕ್ಳಿಗೆ ಸಹ ಕೆಲಸ ಇರ್ತದೆ. ಆದರೆ ನಾನು ಹೆಣ್ಮಕ್ಳನ್ನು ಸಹ ದೂಷಿಸುವುದಿಲ್ಲ, ಯಾಕಂದರೆ ಇದು ಈಗ ತುಂಬ ಜನ ಗಂಡು ಮಕ್ಕಳು ಸಹ ಹೇಳ್ತಾರೆ, ನೀನು ಮನೆಯಲ್ಲಿ ಎಂತ ಮಾಡ್ತಿ, ಮನೆಯಲ್ಲಿ ಕುತ್ಕೊಂಡು ಮೊಬೈಲ್ ಒತ್ತುದಲ್ಲ ಹಾಗೆ ಹೀಗೆ ಅಂತ ತುಂಬ ಜನ ಹೇಳ್ತಾರೆ. ಆ ಥರ ತುಂಬ ಪ್ರಾಬ್ಲಮ್ ಆದದ್ದು ನಾನು ನೋಡಿದ್ದೇನೆ, ನನ್ನ ಫ್ರೆಂಡ್ಸ್ಗಳದ್ದಾಗಿರಲಿ ಯಾರು ಸಹ ತುಂಬ ಜನ ಹೇಳಿದ್ದಾರೆ ಕೂಡ. ಆದರೆ ಮನೆಯಲ್ಲಿ ಸಹ ಅಷ್ಟೇ ಕೆಲಸ ಇರ್ತದೆ ಆಯಿತಾ. ನಾನು ಇವಾಗ ಮ್ಯಾರೇಜ್ ಆದಮೇಲೆ ನನಗೆ ಗೊತ್ತಾದ್ದು ಎಂತ ಇಷ್ಟೆಲ್ಲ ಕೆಲಸ ಇರ್ತದ, ನಾವು ಇಷ್ಟೆಲ್ಲ ಜವಾಬ್ದಾರಿ, ಅದು ತನ್ನ ತನ್ನಷ್ಟಕ್ಕೆ ನಮಗೆ ಜವಾಬ್ದಾರಿ ಬರ್ತದೆ, ಅದು ನಾವು ಕಲಿಯುವುದಂತ ಅಲ್ಲ, ಹಾಗೆಲ್ಲ ಆಗ್ತದೆ ಗೊತ್ತಾಯ್ತಾ. ಅದಕ್ಕೆ ನಾವೆಂತ ಮಾಡಬೇಕಂತ ಹೇಳಿದರೆ, ಇದು ಈಗ ಜಾಸ್ತಿ ಮನೆಯಲ್ಲಿ ಮನೆಯಲ್ಲಿ ತುಂಬ ಕೆಲಸ ಇರ್ತದೆ, ಬಟ್ಟೆ ಒಗೆಯೋದು, ಅದು ಇದು, ಅಡುಗೆ ಮಾಡಬೇಕು, ನಿಜವಾಗಿ ತು- ಸ್ವಲ್ಪನೇ ರೆಸ್ಟ್ ಇರುವುದು ಆಯಿತಾ, ಕ್ಲೀನ್ ಮಾಡೋದು ಅದು ಇದು ಅಂತ ಇರ್ತದೆ. ಆದರೆ ನಾವು ಅದರ ಮಧ್ಯದಲ್ಲಿ ಈಗ ಅದರ ಮಧ್ಯದಲ್ಲಿ ಎಂತಾದರೂ ಬೇರೆ ಕೆಲಸ ಏನಾದರೂ ವರ್ಕ್ ಮಾಡ್ತಾ ಇರಬೇಕು. ಆವಾಗ ನಮಗೆ ಏನಾಗ್ತದೆ ಅಂತ ಹೇಳಿದರೆ, ನಾವು ಯಾರಿಗ ಫೋನಿಗೆ ಮತ್ತು ಸುಮ್ಮನೆ ಸುಮ್ಮನೆ ಕಾಲ್ ಮಾಡಿ ಮಾತಾಡೋದು ಅದಕ್ಕೆಲ್ಲ ನಾವು ಸಿಗುವುದಿಲ್ಲ, ನಮಗೆ ಟೈಮ್ ಇರೋದಿಲ್ಲಲ್ಲ. ಆವಾಗ ನಮಗೆ ಕೂಡ ಬೆಲೆ ಇರ್ತದೆ. ಹಾಗಿಲ್ಲ ನನ್ನ ನನ್ನ ಮೆಂಟಾಲಿಟಿ ಹಾಗೆ. ಆದರೆ ನನಗೇನು ಪ್ರಾಬ್ಲಮ್ ಆಗಿದೆ ಅಂತ ಹೇಳಿ ನಾನು ಹೇಳೋದಲ್ಲ, ನಾನು ಹೇಳೋದು ಎಲ್ಲರಿಗೆ, ಯಾರಿಗಾದರೂ ಇದು ಉಪಯೋಗ ಆಗ್ಬೋದು ನಾನೀಗ ಮಾತಾಡಿದ್ದು, ಮತ್ತು ಯಾರಿಗಾದರೂ ಬೇಜಾರು ಕೂಡ ಆಗ್ಬೋದು, ಗೊತ್ತಿಲ್ಲ ನನಗೆ. ನಾನು ಒಳ್ಳೆಯದಕ್ಕೇ ಹೇಳಿದ್ದು, ಯಾರು ಬ್ಯಾಡಾಗಿ ಥಿಂಕ್ ಮಾಡಬೇಡಿ. ಮತ್ತು <laughs> ನಾನು ಅಷ್ಟೇ ಹೇಳೋದು. ಈಗ ಇವಾಗ ಕರೆಂಟ್ ಬೇರೆ ಹೋಯಿತು, ನಾನು ಸ್ಟಿಚಿಂಗ್ ಮಾಡುವ ಅಂತ ಅಂದ್ಕೊಂಡೆ, ಕರೆಂಟ್ ಹೋಗಿದೆ. ಕರೆಂಟು ಬಂದ ತಕ್ಷಣ ಸ್ಟಿಚಿಂಗ್ ಮಾಡಬೇಕು. ಅದಕ್ಕಿಂತ ಮುಂಚೆ ನಾನು ಅಲ್ಲಿ ಸರ್ಪಲ್ಲಿ ಇದು ಎಂತ ಬಟ್ಟೆ ಎಲ್ಲ ಹಾಕಿಟ್ಟಿದ್ದೇನೆ, ಹಾಗೆ ಅದನ್ನು ವಾಶ್ ಮಾಡುವಾಗ ಇಲ್ಲಿ ಕರೆಂಟ್ ಬರ್ಬೋದು. ಕರೆಂಟ್ ಬಂದ ಮೇಲೆ ಬ್ಲೌಸು ಬ್ಲೌಸು ನನಗೆ ಎಷ್ಟು ನಾಲ್ಕೈದು ಬ್ಲೌಸ್ ಸ್ಟಿಚ್ ಮಾಡಲಿಕ್ಕೆ ಉಂಟಾಯ್ತಾ. ಅಮ್ಮಂದು ಒಂದು ಮೂರಿದೆ, ಮತ್ತು ಅಕ್ಕಂದೊಂದಿದೆ, ಮತ್ತು ಆಚೆ ಈಚೆ ಮನೆಯವರು ಕೊಟ್ಟದ್ದು ಉಂಟು, ಅದನ್ನೆಲ್ಲ ಇದು ಎಂತ ಸ್ಟಿಚ್ ಮಾಡಲಿಕ್ಕುಂಟು. ಹಾಗೆ ಬ್ಯುಸಿ ಬ್ಯುಸಿಯೇ ನಾನು ಬ್ಯುಸಿ ಇರ್ತೇನೆ, ನನಗೆ ಬ್ಯುಸಿಯೇ ಇಷ್ಟ. ಮತ್ತು ಕೆಲಸ ಮಾಡೋದು, ಸುಮ್ಮನೆ ಮನೆಯಲ್ಲೇ ಕೂತ್ಕೊಂಡಿರೋದು ಅದೆಲ್ಲ ಬೋರ್. ಇಲ್ಲದಿದ್ದರೆ ಮೊಬೈಲ್ ಎಷ್ಟು ಹೊತ್ತು ನೋಡ್ಬೋದು, ಜಾಸ್ತಿ ನೋಡಿದರೂ ಸಹ ನಾವು ಒಂಥರ ಪೆದ್ದರಾಗೆ ಆಗ್ತೇವೆ ಗೊತ್ತಾಯ್ತಾ. ಜಾಸ್ತಿ ಮೊಬೈಲ್ ಕೂಡ ಯೂಸ್ ಮಾಡಬಾರ್ದು. ನಾನು ಸಾಂಗ್ ಇಟ್ಕೊಂಡೇ ಏನಾದ್ರು ಕೆಲಸ ಮಾಡ್ತಿರ್ತೇನೆ. ಇನ್ನು ಲೈವ್ ಇದು ಸೆಟ್ ಹಾಕಿದ ಮೇಲೆ ನಾನು ಲೈವ್ ಬಗ್ಗೆ ಸಹ ಗಮನ ಕೊಡಬೇಕು, ಸಾಂಗ್ ಪ್ರಾಕ್ಟೀಸ್ ಮಾಡಬೇಕು, ಅದು ಇದು. ಮತ್ತಂತೂ ನನಗೆ ಟೈಮೇ ಇರೋದಿಲ್ಲ. ಮತ್ತು ಪೀಸ್ ವರ್ಕ್ ನಾನು ತರ್ತೇನೆ ಇನ್ನು ಆ ಶಾಪಿಂದ. ಅಂದರೆ ಇಲ್ಲಿ ಸ್ವಂತ ಶಾಪೆಲ್ಲ ಹಾಕ್ಬೋದು, ಆದರೆ ಹಾಕಿದರೆ ರಿಸ್ಕ್ ಅಲ್ಲ. ಅದಕ್ಕಿಂತ ಪೀಸ್ ವರ್ಕ್ ಆದರೆ ಒಂದು ಮೂರು ನಾಲ್ಕು ಬ್ಲೌಸ್ ದಿನದಲ್ಲಿ ಸ್ಟಿಚ್ ಮಾಡಿ ಕೊಡೋದು, ಅವ್ರು ಅಮೌಂಟ್ ಕೊಡ್ತಾರೆ, ಅದನ್ನು ತೆಕ್ಕೊಳ್ಳೋದಷ್ಟೇ, ನಮ್ಮ ಖರ್ಚಿಗೆ ಆಗ್ತದೆ ಅಂತ ಆ ಥರ ಮಾಡಬೇಕಂತ ಇದ್ದೇನೆ. ಹಾಗೆ ಕೇಳಲಿಕ್ಕೆ ಹೋಗ್ಬೇಕಷ್ಟೇ. ಒಂದು ಎರಡು ಒಂದೆರಡು ಟೈಲರನ್ನು ಕಾಂಟ್ಯಾಕ್ಟ್ ಮಾಡಿದ್ದೇನೆ, ಹಾಗೆ ನೋಡುವ ಹೇಗೆ ಏನು ವಿಷಯ ಅಂತ.
ಹಾಗೆ ಓಕೆ, ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅವರೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ. ತುಂಬ ಕಮ್ಮಿ ಇದೆ ಸಬ್ಸ್ಕ್ರೈಬರ್, ಹದಿಮೂರು ಸಾವಿರದ ಎಂಟುನೂರರಲ್ಲೇ ನಿಂತೋಗಿದೆ ಮಾರ್ರೆ. ನಂಗೆ ತುಂಬ ಬೇಸರ ಆಗ್ತಿದೆ. ನಾನು ಡೈಲಿ ನಾನು ಹಾರ್ಡ್ ವರ್ಕ್ ಮಾಡ್ತೇನೆ ನಿಜವಾಗಿ. ನಾನು ಯೂಟ್ಯೂಬಲ್ಲಿ ಉಂಟಲ್ಲ ಹಾರ್ಡ್ ವರ್ಕ್, ಎಷ್ಟು ನಾನು ವೀಡಿಯೋಸ್ ಹಾಕಿದ್ದೇನೆ, ಎಷ್ಟು ನಾನು ಲಾಗ್ಸ್ ಹಾಕಿದ್ದೇನೆ ಅಂತೇಳಿ ನನಗೆ ಗೊತ್ತು. ಹಾಗೆ ಅಷ್ಟೆಲ್ಲ ಲಾಗ್ಸ್ ಎಲ್ಲ ಅಪ್ಲೋಡ್ ಮಾಡ್ತೇನೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಇದು ಹಾಗೆ ಕಮೆಂಟ್ ಕೂಡ ಮಾಡಿ ಆಯಿತಾ. ಎಲ್ಲರಿಗೂ thank you so much. ಎಲ್ಲರಿಗೂ ಬಾಯ್ ಬಾಯ್.